ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ. ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ, ತಮ್ಮ ಜಗದಾಗ ದೇವರ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಕೂಡ ನಿಮ್ಮೆಲ್ಲರ ಆಶೀರ್ವಾದದಿಂದ ತುಂಬ ಚೆನ್ನಾಗಿದ್ದೀನಿ. ನೋಡಿ ಫ್ರೆಂಡ್ಸು, ನಾನು ಹಿಂದಿನ ಒಂದು ಎರಡು ವಿಡಿಯೋದಲ್ಲಿ ತೋರಿಸಿದ್ದೆ ಯಾವ ರೀತಿ ನನಗೆ ಕ್ಯಾನ್ಸರ್ ಬಂತು, ಯಾವ ಕಾರಣದಿಂದ ಬಂತು, ಹಾಗೆ ನಾನು ಯಾವ ಆಸ್ಪತ್ರೆಗೆ ಹೋಗಿ ಬಂದು ತೋರಿಸ್ಕೊಂಡು ಅಂದರೆ ಚಿಕಿತ್ಸೆಯನ್ನು ತೊಗೊಂಬಂದು ರಿಕವರಿ ಆಗಿದ್ದೀರ ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೆ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಅಂದ್ರೆ ನಾವು ಎಲ್ಲ ಒಂದು ಚಿಕಿತ್ಸೆಯನ್ನು ಪಡ್ಕೊಂಡು ಊರಿಗೆ ಬಂದಾದ ನಂತರ ನಮ್ಮ ಹೆಲ್ತನ್ನು ಯಾವ ರೀತಿ ಕಾಪಾಡ್ಕೋಬೇಕು ಅಂದರೆ ಕೆಲವೊಂದಿಷ್ಟು ಲೈಫ್ ಸ್ಟೈಲನ್ನು ನಾವು ಚೇಂಜ್ ಮಾಡ್ಕೋಬೇಕು. ಯಾವ ರೀತಿ ಕಾಪಾಡ್ಕೋಬೇಕು, ಯಾವ ಆಹಾರವನ್ನು ತಿಂದರೆ ನಮ್ಮ ಒಂದು ದೇಹಕ್ಕೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿರಿ, ಸ್ಕಿಪ್ ಮಾಡ್ತಾ ನೋಡಿದ್ರೆ ಏನೂ ಅರ್ಥ ಆಗೋದಿಲ್ಲ. ಹಾಗಾಗಿ ಕೊನೆಯವರೆಗೂ ನೋಡಿರಿ. ಹಾಗೆಯೇ ನನ್ನ ಚಾನಲ್ಗೆ ಇವತ್ತೇ ನೋಡ್ತಾ ಇದ್ದೀರಂದ್ರೆ ಸಬ್ಸ್ಕ್ರೈಬ್ ಆಗಿರಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿರಿ. ನಾನು ಹಾಕ್ತಕ್ಕಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತೈತಿ, ನೀವು ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಬನ್ನಿ ಫ್ರೆಂಡ್ಸ್, ಹಂಗಾರೆ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತ ಹೇಳಿದೆ ಅಂದ್ರೆ, ನಾವು ಹಾಸ್ಪಿಟ್ಲಿದ್ದ ಬಂದಾದ ನಂತರ ನಮ್ಮ ಆರೋಗ್ಯ ತುಂಬ ಹದಗೆಟ್ಟಿರ್ತೈತಿ. ಯಾಕಂದ್ರೆ ಎಲ್ಲ ರೋಗಕ್ಕಿಂತ ಈ ಕ್ಯಾನ್ಸರ್ನ ರೋಗ ಒಂದು ಭಯಾನಕ ರೋಗ ಇದು. ಇದಕ್ಕೆ ನಮ್ಮ ಬಾಡಿ ಚೇತರಿಕೆ ಆಗಬೇಕಂದ್ರೆ ಮಿನಿಮಮ್ ಒಂದು ವರ್ಷನಾದರೂ ಬೇಕೇ ಬೇಕು. ಅಗ್ದಿ ಅವ್ರು ತಡ್ಕೊತಾರಪ್ಪ ಅಂತಂದ್ರೆ ಆರೇಳು ತಿಂಗಳಲ್ಲಿ ರಿಕವರಿ ಆಗ್ತಾರೆ. ಹಾಗಾಗಿ ನಮ್ಮ ಬಾಡಿಯನ್ನು ನಾವು ಯಾವ ರೀತಿ ಕಾಪಾಡ್ಕೋಬೇಕು, ಯಾವ ಒಂದು ಲೈಫ್ ಸ್ಟೈಲನ್ನು ನಾವು ಚೇಂಜ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳ್ತೀನಿ. ಏನಿಲ್ಲ ಫ್ರೆಂಡ್ಸು, ಒಂದು ಆರೇಳು ತಿಂಗಳು ಚೆನ್ನಾಗಿ ನಾವು ಆಹಾರವನ್ನು ಕೊಡ್ತಾ ಬಂದೆ ಅಂದ್ರೆ ಮೊದಲಿನ ನಮ್ಮ ವಿಟಮಿನ್ ಏನು ಬಾಡಿ ಒಳಗೆಲ್ಲ ಕಳೆದಿರ್ತಾವಲ್ಲ ಅವನ್ನ ನಾವು ಮತ್ತೆ ಪುನಃ ಪಡ್ಕೋಬೋದು. ಏನಿಲ್ಲ, ಬೆಳಗ್ಗೆ ಎದ್ದು ಕೂಡ್ಲೇನ ಒಂದು ತಾಸಾಗಲಿ ಅಥವಾ ಅರ್ಧ ತಾಸಾಗಲಿ ನಾವು ವಾಕು ಸ್ವಲ್ಪ ಯೋಗವನ್ನು ಮಾಡಲೇಬೇಕು. ಇದನ್ನಂಕರು ಮೇನ್ ನಾವು ಮಾಡಲೇಬೇಕು. ಸರ್ಜರಿ ಆಗಿದ್ದಂದ್ರೆ ಸ್ವಲ್ಪ ವಾಕ್ ಮಾಡಿದ್ರೆ ನಡೀತಿದೆ. ನಾನು ಕೂಡ ಹಾಗೆ ಮಾಡ್ತೀನಿ, ಹಾಗೆ ಮಾಡ್ತಿದ್ದೆ. ಫಸ್ಟು ಸ್ವಲ್ಪ ವಾಕಿಂಗ್ ಎಲ್ಲ ಮಾಡ್ತಿದ್ದೆ. ಯಾಕಂದರೆ ಎಕ್ಸಸೈಸ್ ಮಾಡೋಕ್ಕೆ ಸರ್ಜರಿ ಆಗುತ್ತಲ್ಲ, ಸ್ವಲ್ಪ ಮೀಡಿಯಮ್ ಇದ್ದಿದ್ದು ಎಕ್ಸಸೈಸನ್ನು ಮಾಡ್ತಾಯಿದ್ದೆ. ಇವಾಗ ಫುಲ್ಲು ಜಾಸ್ತಿ ಎಕ್ಸಸೈಸನ್ನು ಮಾಡ್ತಾಯಿದ್ದೀನಿ. ಯಾಕಂದರೆ ಪೇನ್ ಎಲ್ಲ ಕಡಿಮೆ ಆಗಿದ್ದಿಲ್ಲ, ಎರಡು ವರ್ಷ ಆಯಿತು ಪೇನ್ ಎಲ್ಲ ಕಡಿಮೆ ಆಗಿದೆ. ಹಾಗಾಗಿ ಬೆಳಗ್ಗೆ ಅರ್ಧ ತಾಸರಿಂದ ಒಂದು ತಾಸಾದರೂ ನಾವು ಯೋಗ ಎಕ್ಸಸೈಸ್ ಏನು ಎಕ್ಸಸೈಸು ಪ್ಲಸ್ ವಾಕ್ ಕೂಡ ಮಾಡಲೇಬೇಕು. ಏಜ್ ಆಗಿದ್ದಾರೆ ಅಂತ ಹೇಳಿದೆ ಅಂದ್ರೆ ಸ್ವಲ್ಪ ವಾಕಿಂಗ್ ಹೋದರೆ ಅಡ್ಡಿ ಇಲ್ಲ. ಇಲ್ಲಪ್ಪ ಅವರಿಗೆ ನಡೆಯೋಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಅಲ್ಲೇ ಮನೆಯಲ್ಲೇ ಒಂದು ನಾಲ್ಕೈದು ರೌಂಡನ್ನು ಅಟ್ಲೀಸ್ಟ್ ಒಂದು ನೂರು ಹೆಜ್ಜೆ ಆದರೂ ನಡೆಯೋಕ್ಕೆ ಅವ್ರಿಗೆ ನೀವು ಹೆಲ್ಪ್ ಆಗಿರಿ. ಯಾಕಂದರೆ ಬೆಳಗಿನ ವಾತಾವರಣ ತುಂಬ ಚೆನ್ನಾಗಿರ್ತದೆ. ಮತ್ತು ಸ್ವಲ್ಪ ಬಿಸಿಲು ಬಂದ ನಂತರ ಸ್ವಲ್ಪ ಅವರನ್ನು ಬಿಸಿಲಲ್ಲಿ ಓಡಾಡಿಸಿ, ಯಾಕಂದರೆ ವಿಟಮಿನ್ ಡಿ ಇರುತ್ತೆ. ಹಾಗಾಗಿ ಒಂದು ಬಿಸಿಲಿನ ಒಂದು ಬೆಳಗ್ಗಿನ ಒಂದು ಬಿಸಿಲನ್ನು ಅವರ ಬಾಡಿಗೆ ಬಿಡಿದ್ರೆ ಅದು ಕೂಡ ತುಂಬ ಒಳ್ಳೆಯದು. ಅದು ಆದ ನಂತರ ನಾವೇನು ಮಾಡಬೇಕು, ಒಂದು ಅರ್ಧ ಲೀಟ್ರ್ ನೀರನ್ನು ಬಿಸಿ ನೀರನ್ನು ಕುಡಿಬೇಕು. ಉಗುರು ಬೆಚ್ಚ, ತೀರ ಬೆಚ್ಚ ಬಿಸಿ ನೀರು ಇರಬಾರ್ದು, ತೀರ ತಣ್ಣಗೂ ಇರಬಾರ್ದು. ಉಗುರು ಬೆಚ್ಚಗಿನ ಒಂದು ಅರ್ಧ ಲೀಟ್ರ್ ನೀರು ಬೇಕಾದರೆ ಅದಕ್ಕೆ ಅರ್ಧ ಲೀಟ್ರ್ ನೀರು ಕುಡಿಯೋಕೆ ಆಗಲ್ಲಪ್ಪ ಅಂತ ಹೇಳಿದ್ರೆ ಅರ್ಧ ನೀರನ್ನು ಕುಡಿದ್ಬಿಟ್ಟು ಅರ್ಧ ನೀರೇನಿರುತ್ತಲ್ಲ, ಇನ್ನೊಂದು ಗ್ಲಾಸ್ ನೀರೇನಿರುತ್ತಲ್ಲ, ಅದಕ್ಕೆ ಒಂದು ಅರ್ಧ ಲಿಂಬೆ ಹಣ್ಣನ್ನು ಹಾಕ್ಕೊಂಡು ಕುಡಿಬೇಕು. ಯಾಕಂದರೆ ಬಾಡಿಲಿರ್ತಕ್ಕಂಥ ಒಂದು ಏನು ಕೆಟ್ಟ ಕೀಟಾಣುಗಳು ಹೊರ ಹೋಗಲಿಕ್ಕೆ ತುಂಬ ಸಹಾಯ ಆಗುತ್ತೆ ಲಿಂಬೆ ರಸ, ನೀರು. ಒಂದು ಅರ್ಧ ನಿಂಬೆ ಹಣ್ಣು ಒಂದು ಗ್ಲಾಸ್ ನೀರಿಗೆ ಬಿ ಉಗುರು ಬೆಚ್ಚಿನ ನೀರಿಗೆ ಹಾಕ್ಕೊಂಡು ಕುಡಿದ್ರೆ ಏನು ಡೈಜೆಷನ್ ಆಗಿರೋದಲ್ಲೆಲ್ಲ ಗ್ಯಾಸ್ಟ್ರಿಕ್ ಥರ ಆಗಿರ್ತದಲ್ಲ ಅದೆಲ್ಲ ಹೊರಬಿಡ್ತದೆ. ಆಮೇಲೆ ನೋಡಿ, ಯಾರೋ ಒಬ್ಬರು ಹೇಳಿದರು, ಒಂದು ನಿಂಬೆಹಣ್ಣಿನ ಜ್ಯೂಸು ಒಂದು ಕೀಮೋಥೆರಪಿ ಕೊಟ್ಟಂಗೆ ಹಂಗೆ ಆಗುತ್ತೆ ಅಂತ ಹೇಳಿದರು. ನಾನು ಇವಾಗಲೆಲ್ಲ ಸ್ಟಾರ್ಟಿಂಗದನ್ನು ನಾನು ಆ ನಿಂಬೆಹಣ್ಣನ್ನು ನಿಂಬೆಹಣ್ಣಿನ ಒಂದು ನೀರನ್ನು ಕುಡಿತಾ ಬಂದಿದ್ದೀನಿ. ಅದು ಆದ ನಂತರ ಸ್ವಲ್ಪ ಮೊಳಕೆ ಕಾಳುಗಳನ್ನು ತಿನ್ನಬೇಕು. ಕೆಲವರು ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ, ಕೆಲವರು ಹಾಗೆ ಉಪ್ಪನ್ನು ಸೇರಿಸ್ಕೊಂಡು ತಿಂದರೆ ಅದು ಒಳ್ಳೆ ಒಳ್ಳೆಯದು, ನಮ್ಮ ಬ ದೇಹಕ್ಕೆ ತುಂಬ ಒಳ್ಳೆಯದು. ಯಾಕಂದರೆ ವಿಟಮಿನ್ ಜಾಸ್ತಿ ಇರುತ್ತದೆ. ಹಾಗಾಗಿ ಮೊಳಕೆ ಕಾಳುಗಳನ್ನ ಸ್ವಲ್ಪ ಅಲ್ಲ, ಇದು ಭಾಳಲ್ಲ, ಸ್ವಲ್ಪ ಇಷ್ಟಿಷ್ಟೇ ಹಾಕಿ ಕೊಡಿ. ಅದನ್ನು ತಿಂದಾದ ನಂತರ ಒಂದಿಷ್ಟು ನೀರು ಕುಡಿದ ನಂತರ ಒಂದು ಹತ್ತು ಗಂಟೆ ಸುಮಾರು ನಾವು ಬೇಕಾದರೆ ರಾಗಿ ಗಂಜಿ, ಅಂಬಲಿ ಈ ಥರ ಇರುತ್ತಲ್ಲ ಅದನ್ನು ಕೊಡಿ. ರಾಗಿ ಹಿಟ್ಟಿನ ಅಂಬಲಿ, ಜೋಳದ ಹಿಟ್ಟಿನ ಅಂಬಲಿ, ಈ ರೀತಿ ಸ್ವಲ್ಪ ಅದಕ್ಕೆ ಮೊಸರನ್ನು ಸೇರಿಸಿ ಹಾಕಿಕೊಟ್ಟೆ ಅಂದ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಯಾಕಂದರೆ ಜಾಸ್ತಿ ಗಟ್ಟಿ ಪದಾರ್ಥ ಅವ್ರಿಗೆ ಡೈಜೆಷನ್ ಆಗಲಿಲ್ಲ ಅಂದರೆ ಈ ಥರ ಒಂದು ದ್ರವ ಪದಾರ್ಥವನ್ನು ನಾವು ಬೆಳಗ್ಗೆ ಕೊಡಬೇಕು. ಇಲ್ಲಪ್ಪ ಆ ಥರ ಮಾಡಲಿಕ್ಕೂ ಬೆಳಗ್ಗೆ ಇಡ್ಲಿ ಈ ಥರ ದೋಸೆ ಎಲ್ಲ ಮಾಡುತ್ತೆ, ದೋಸೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ತತಿ. ಹಾಗಾಗಿ ಈ ಥರದ ಒಂದು ಆಹಾರ ಪದಾರ್ಥವನ್ನು ನಾವು ಸೇವನೆ ಮಾಡಲೇಬೇಕು. ಇದಾದ ನಂತರ ಮಧ್ಯಾಹ್ನದಾಗ ಬೇಕ ರೈಸು ಸ್ವಲ್ಪ ಕಡಿಮೆ ಕೊಟ್ಟರು ಅಡ್ಡಿಲ್ಲ, ಚಪಾತಿ, ರೊಟ್ಟಿ, ಅಂಬ್ಲಿ ಈ ಥರ ಕೊಟ್ಟರೆ ಅದು ತುಂಬ ಕೂಡ ಒಳ್ಳೆಯದು. ಅದಕ್ಕಿಂತ ಮುಂಚೆ ಮೇನಾಗಿ ನಾವು ಏನು ಮಾಡ್ಬೇಕಂತಂದ್ರೆ ಟೀ ಕಾಫಿಯನ್ನು ಅವಾಯ್ಡ್ ಮಾಡಲೇಬೇಕು. ಟೀ ಕಾಫಿಯನ್ನು ಯಾವತ್ತೂ ಕುಡಿಲೇಬಾರ್ದು. ಯಾಕಂದ್ರೆ ಮೈಯಲ್ಲಿ ಶುಗರ್ ಅಂದರೆ ಶುಗರ್ ಇದ್ದಿರ್ತಲ್ಲ ರೋಗ ಬಂದ್ರಂತಲ್ಲ, ಆ ಒಂದು ಸಕ್ಕರೆ ಅಂಶ ಜಾಸ್ತಿ ಇದೆ ಅಂದರೆ ಅದಕ್ಕೆ ಜಾಸ್ತಿ ಕ್ಯಾನ್ಸರ್ ಉತ್ಪತ್ತಿ ಆಗೋದು ಜಾಸ್ತಿ ಆಗುತ್ತದೆ. ಹಾಗಾಗಿ ನಾವು ಟೀ ಕಾಫಿಯನ್ನು ಅವಾಯ್ಡ್ ಮಾಡಲೇಬೇಕು. ನಾನು ಇವಾಗಲೂ ಕೂಡ ಕುಡಿತಾ ಇಲ್ಲ. ಈಗ ಎಷ್ಟು ಅಂದರೆ ಮೂರು ನಾಲ್ಕು ವರ್ಷದಿಂದ ನಾನು ಅದನ್ನು ಕಂಟಿನ್ಯೂ ಮಾಡ್ಕೊತಾ ಬಂದಿದ್ದೇನೆ. ಹಾಗಾಗಿ ಟೀ ಕಾಫಿ ಅವಾಯ್ಡ್ ಮಾಡಲೇಬೇಕು. ಸ್ವಲ್ಪ ಮಕ್ಕಳ ಆವಾಜು ತುಂಬ ಇದೆ, ದಯವಿಟ್ಟು ಕ್ಷಮಿಸಬೇಕು. ಟೀ ಕಾಫಿಯನ್ನು ಅವಾಯ್ಡ್ ಮಾಡಬೇಕು. ಅದರ ಜೊತೆಗೆ ಕರಿದ ಪದಾರ್ಥಗಳನ್ನು ತಿನ್ನಬಾರ್ದು, ಮೈದಾ ಹಿಟ್ಟು ತಿನ್ನಬಾರ್ದು. ಮೈದಾ ಹಿಟ್ಟಿನಲ್ಲಿರ್ತಕ್ಕಂಥ ಜಿಡ್ಡು ಪದಾರ್ಥನೂ ಕೂಡ ಕ್ಯಾನ್ಸರ್ ಇದಕ್ಕೆ ಜಾಸ್ತಿ ಬೇಗ ಉತ್ಪತ್ತಿ ಆಗುತ್ತದೆ. ಮೈದಾ ಹಿಟ್ಟಿನಲ್ಲಿರ್ತಕ್ಕಂಥ ಅಂದರೆ ಬೇಕ್ರಿ ಫುಡ್ಸು ಆ ಥರ ಎಲ್ಲ ಒಂದು ಆಹಾರ ಆಹಾರವನ್ನು ನಾವು ಬಿಡಬೇಕು. ಯಾಕಂದರೆ ಅದರಿಂದನೇ ಜಾಸ್ತಿ ಬರೋದು. ಹಾಗಾಗಿ ಬೇಕ್ರಿ ಫುಡ್ಸನ್ನು ತಿನ್ನಬಾರ್ದು. ಪ್ಲಸ್ ಅದ್ರ ಜೊತೆಗೆ ಟೀ ಕಾಫಿಯನ್ನು ಅವಾಯ್ಡ್ ಮಾಡಲೇಬೇಕು. ಇದಕ್ಕೆ ಜಾಸ್ತಿ ಏನಪ್ಪ ಅಂತಂದ್ರೆ ದಾಳಿಂಬೆ ಹಣ್ಣನ್ನು ತಿನ್ನೋದ್ರಿಂದ ಭಾಳ ಒಳ್ಳೆಯದು. ಜ್ಯೂಸ್ ಮಾಡ್ಕೊಂಡು ಕುಡಿದ್ರಂಕರು ಇನ್ನೂ ಭಾಳ ಬೆಸ್ಟ್ ಇದು. ಆರೆಂಜು, ಆಮೇಲೆ ದಾಳಿಂಬೆ ಹಣ್ಣು, ಈ ಥರ ಹಣ್ಣುಗಳನ್ನು ತಿಂದರೆ ತುಂಬ ಒಂದು ಒಳ್ಳೆಯದು. ನೈಟು ಬೇಕಾದರೆ ನಿಮಗೆ ಊಟ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ ಅಂದ್ರೆ ಏನಾದ್ರು ತೆಳುವಾದ ಒಂದು ದ್ರವ ಪದಾರ್ಥ ಅಂತಂತದ ಏನಾದರೂ ಮಾಡ್ಕೊಂಡು ಅಂಬ್ಲಿ ಟೈಪ್ ಮಾಡ್ಕೊಂಡಾದರೂ ಕುಡಿಬಹುದು. ಇದರ ಜೊತೆಗೆ ನಿಮಗೆ ಬೇಕಾದರೆ ನಿಮಗೆ ಕಪಾಲಭಾತಿ ಮಾಡೋಕ್ಕೆ ಸಾಧ್ಯ ಆಗುತ್ತಂದರೆ, ಯೋಗಾದಲ್ಲಿ ಕಪಾಲಭಾತಿ ಅಂತ ಬರುತ್ತಲ್ಲ, ಆ ಒಂದು ಮಾಡೋಕ್ಕೆ ನಿಮಗೆ ಆಗುತ್ತೆ ಅನ್ನೋದಾದ್ರೆ ಅದನ್ನು ಮಾಡಿರಿ. ಇಲ್ಲಾಂದರೆ ಬೆಳಗ್ಗೆ ವಾಕ್ ಹೋಗಿರ್ತಾರಲ್ಲ ಅದ್ರ ಮೇಲೆ ಮೇಂಟೈನ್ ಆಗುತ್ತದೆ. ದಿನಂಪ್ರತಿನೂ ಕೂಡ ನಾವು ಇದೇ ರೀತಿಗೆ ಮಾಡ್ಕೊತ ಬಂದರೆ ನಮ್ಮಲ್ಲಿರ್ತಕ್ಕಂಥ ಒಂದು ಎನರ್ಜಿಟಿ ಜಾಸ್ತಿ ಆಗುತ್ತದೆ. ಆ ಒಂದು ಏನು ನಾವು ಟ್ರೀಟ್ಮೆಂಟ್ ತೊಗೊಂಡಿರ್ತಲ್ಲ ಅದೆಲ್ಲ ಕಡಿಮೆ ಆಕ್ಕೊತ ಬರ್ತದೆ. ನೀವು ಜಾಸ್ತಿ ಅವಾಯ್ಡ್ ಮಾಡಬೇಕಾಗಿದ್ದು ಸಕ್ಕರೆ. ಬೇಕಂದರೆ ನಿಮಗೆ ಟೀ ಕುಡಿಲೇಬೇಕು ಅಂತ ಅನಿಸಿದೆ ಅಂದ್ರೆ ಆರ್ಗ್ಯಾನಿಕ್ ಬೆಲ್ಲ ಸಿಗುತ್ತಲ್ಲ, ಆರ್ಗ್ಯಾನಿಕ್ ಬೆಲ್ಲವನ್ನು ಯೂಸ್ ಮಾಡಬಹುದು. ಅದು ಜಾಸ್ತಿ ಕುಡಿಬೇಡ್ರಿ, ಬಿಟ್ರಂಕರು ತುಂಬ ಒಳ್ಳೆಯದು. ಇದರ ಜೊತೆಗೆ ಆ ಏನು ಆಯಿಲು ನಾವು ಅಡುಗೆಗೆ ಉಪಯೋಗಿಸ್ತಾವಲ್ಲ ಆಯಿಲು, ಆ ಆಯಿಲನ್ನು ನಾವು ಗಾಣದ ಎಣ್ಣೆನ ಯೂಸ್ ಮಾಡಬೇಕು. ಅದು ಭಾಳ ಬೆಸ್ಟು ನಮ್ಮ ದೇಹಕ್ಕೆ. ಅಲ್ಲ, ಗಾಣದಲ್ಲಿ ಏನು ಮಾಡ್ಕೊಂಬಂದಿರ್ತಾರಲ್ಲ, ನಿಮಗೆ ಸಿಟಿ ಒಳಗೆ ಇದ್ದರಿಗೆ ಆದರೆ ಗಾಣದ ಎಣ್ಣೆ ಸಿಗಲಿಲ್ಲ ಅಂದರೆ ಇದ್ರಲ್ಲಿ ಪತಂಜಲಿ ಒಳಗೆ ಸಿಗುತ್ತೆ. ನಮಗೆ ಆರ್ಗ್ಯಾನಿಕ್ ಇದು ಗಾಣದ ಎಣ್ಣೆ ಅಂತ ಹೇಳಿದ್ರೆ ಶೇಂಗಾ ಎಣ್ಣೆ, ಕುಸುಬೆ ಎಣ್ಣೆ ಸ್ವಲ್ಪ ಹೀಟ್ ಆಗುತ್ತೆ ಅಂತ ನಾನು ಇವಾಗಲೂ ಕೂಡ ಗಾಣದ ಶೇಂಗಾ ಎಣ್ಣೆನೇ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನಾವು ಮನೆಯವರೆಲ್ಲರೂ ಕೂಡ ಆ ಶೇಂಗಾ ಎಣ್ಣೆನೇ ಯೂಸ್ ಮಾಡ್ತಾ ಇದ್ದೀವಿ. ಪತಂಜಲಿ ಒಳಗೆ ಒಳ್ಳೆಯ ಒಂದು ಕೆಮಿಕಲ್ ರಹಿತವಾದಂತಹ ಎಣ್ಣೆ ಸಿಗುತ್ತೆ. ಆ ಎಣ್ಣೆಯನ್ನು ತೊಗೊಂಡ್ಬಿಟ್ಟು ಅಡುಗೆ ಮಾಡಿ ಹಾಕಿದ್ರಂಕರು ತುಂಬ ಒಳ್ಳೆಯದು. ನಮಗೂ ಕೂಡ ಈ ರೋಗ ಬಂದವ್ರಿಗೆ ಅಂತಲ್ಲ, ಪ್ರತಿಯೊಬ್ಬರು ಅದನ್ನು ಊಟ ಮಾಡೋದ್ರಿಂದ ಆರೋಗ್ಯನೂ ಕೂಡ ತುಂಬ ಸುಧಾರಣೆ ಆಗುತ್ತೆ. ಮೇನಾಗಿ ನಾವು ಮಾಡಬೇಕಾಗಿದ್ದು ಏನಪ್ಪ ಅಂತ ಹೇಳಿದೆ ಅಂದ್ರೆ ಆಯಿಲ್ ಚೇಂಜ್ ಮಾಡಬೇಕು, ಸಕ್ಕರೆ ಅಂಶ ಇದ್ದದ್ದು ಪದಾರ್ಥಗಳನ್ನ ಬಿಡಬೇಕು, ಮೈದಾ ಹಿಟ್ಟಂದರೆ ಏನು ಬೇಕ್ರಿ ಫುಡ್ಸ್ಗಳನ್ನು ಅವಾಯ್ಡ್ ಮಾಡಬೇಕು. ಇವು ಮೂರನ್ನು ಮೊದಲು ನಾವು ಅವಾಯ್ಡನ್ನು ಮಾಡಲೇಬೇಕು. ಅಡುಗೆಯಲ್ಲಿ ಏನು ಗಾಣದ ಎಣ್ಣೆನ ಯೂಸ್ ಮಾಡಬೇಕು. ಆಮೇಲೆ ನಿಂಬೆಹಣ್ಣಿನ ಒಂದು ರಸದ ನೀರನ್ನು ನಾವು ಕಂಟಿನ್ಯೂ ಆಗಿ ಕುಡಿತಾ ಬರಲೇಬೇಕು. ಒಂದು ಆರು ಏಳು ತಿಂಗಳ ನೀವು ಈ ಥರ ಮಾಡ್ಕೊಂಡ್ಬಿಟ್ರೆ ಮೊದಲಿನ ಒಂದು ಬಾಡಿ ಆ್ಯಕ್ಟಿವೇಟ್ ಆಗುತ್ತದೆ. ನಾವೇನು ಎಲ್ಲ ಒಂದು ಕೀಮೋಥೆರಪಿ, ರೇಡಿಯೇಷನ್ ಎಲ್ಲ ತೊಗೊಳ್ತದೆ, ಅದೆಲ್ಲ ಹೊರಗೆ ಬಿಟ್ಕೊತ ಬರ್ತದೆ. ಯಾಕಂದ್ರೆ ಹೀಟ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ದಿನ ನೋವು ಅನಿಸುತ್ತೆ, ನಮಗೂ ಕೂಡ ಹೇಳೋಕ್ಕಾಗ್ತಿದ್ದಿಲ್ಲ, ತುಂಬ ತ್ರಾಸು ಅನ್ಸೋದು. ಆದರೂ ಕೂಡ ನಾನು ಯಾವುದಕ್ಕೂ ಜಗ್ಗದೇ ಒಂದು ರಿಕವರಿಯಾಗಿ ಇವಾಗ ಹೆಚ್ಚು ಕಮ್ಮಿ ಅಂದರೆ ಎರಡು ವರ್ಷ ಆಗಕ್ಕೆ ಬಂತು ನಾನು ಟ್ರೀಟ್ಮೆಂಟ್ ಮುಗಿದು. ತುಂಬ ಚೆನ್ನಾಗಿದ್ದೀನಿ. ಅದರ ಜೊತೆಗೆ ನನಗೆ ಒಂದು ಸಂಗೀತದ ಹವ್ಯಾಸ ಇದೆ, ಹಾಡುಗಳನ್ನ ಹೇಳೋ ಹವ್ಯಾಸ ಇದೆ. ಹಾಡುಗಳನ್ನ ಹೇಳೋಕೆ ಆಗ್ಲೇ ಆಗಲಿಲ್ಲ ಅಂದೋರಿಗೆ ಅಟ್ಲೀಸ್ಟ್ ಒಂದು ಮ್ಯೂಸಿಕನ್ನು ಆದರೂ ಕೇಳಿಸಿ ಅವ್ರನ್ನ. ಯಾಕಂದರೆ ಅವ್ರ ಮೈಂಡು ಸ್ವಲ್ಪ ಫ್ರೀ ಅನಿಸುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕೇಳ್ತಾ ಬಂದೆ ಅಂದ್ರೆ ಅವರ ಮನದಲ್ಲಿರ್ತಕ್ಕಂಥ ಚಿಂತೆನೂ ಕೂಡ ದೂರ ಆಗುತ್ತದೆ. ಅದು ಒಂದು ಹ್ಯಾಬಿಟ್ಸನ್ನು ಅವ್ರಿಗೆ ಆ ಹ್ಯಾಬಿಟ್ಸ್ ಕೇಳೋಕ್ಕಾಗಲ್ಲಪ್ಪ ಅಂತ ಹೇಳಿದೆ ಅಂದ್ರೆ ಏನಾದರೂ ಮಕ್ಕಳ ಜೊತೆಗೆ ಆಟ ಆಡೋದ್ರ ಜೊತೆಗೆ ಮಕ್ಕಳ ಜೊತೆಗೆ ಬೇರೆ ಆಗಿ ಮಾಡಿರಿ. ಅದರಿಂದ ಸ್ವಲ್ಪ ಹೊರಗೆ ಬರಲಿಕ್ಕೆ ಅವಕಾಶ ಆಗುತ್ತದೆ. ನನ್ನ ಒಂದು ಹಾಡನ್ನು ನಾನು ನಿಮ್ಮ ಜೊತೆಗೆ ಸ್ವಲ್ಪ ಕೇಳಿಸ್ತೀನಿ ನೋಡಿರಿ. ನಾನು ಯಾವ ರೀತಿಯಾಗಿ ಸಂಗೀತದಲ್ಲಿ ಬೆರೆತಿರ್ತೀನಿ, ಯಾವ ರೀತಿಯಾಗಿ ಒಂದು ಆ್ಯಕ್ಟಿವಿಟಿ ಆಗಿರ್ತೀನಿ ಅನ್ನೋದ್ರ ಬಗ್ಗೆ ಒಂದೇ ಒಂದೆರಡು ಸಾಲು ಹಾಡುಗಳನ್ನ ಹಾಡ್ತೀನಿ. ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ, ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ, ತಮ್ಮ ಜಗದಾಗ ದೇವರ. ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ, ತಾಯಿ ತಂದೆಗಿಂತ ದೊಡ್ಡದಾವುದಿಲ್ಲ ಜಗದಾಗ ದೇವರ, ತಮ್ಮ ಜಗದಾಗ ದೇವರ. ಮಾನವ ಜನ್ಮಕ ಮಕ್ಕಳು ಬೇಕಂತ ಶಿವನಿಗೆ ನೆನಿತಾರ, ಮಕ್ಕಳಿಲ್ಲ ಅಂತ ನೆರೆವರ ಮಂದಿ ಬಂಜಿ ಅನುತಾರ. ಪೂರ್ವ ಜನ್ಮದ ಪುಣ್ಯದಿಂದ ನಿನ್ನ ಹಡೆದಾರ, ಮುಪ್ಪಿನ ಕಾಲಕ ಮಗ ಹುಟ್ಟನಂತ ಖುಷಿಯ ಪಟ್ಟಾರ, ಇವರು ಸಂತೋಷ ಪಟ್ಟಾರ. ತಾಯಿ ತಂದೆಯ ಸೇವೆ ಮಾಡಿದರ ಜನ್ಮ ಉದ್ಧಾರ, ತಾಯಿ ತಂದೆಯಿಂದ ದೊಡ್ಡದಾವುದೆಲ್ಲ ಜಗದಾಗ ದೇವರ, ತಮ್ಮ ಜಗದಾಗ ದೇವರ. ನಾನು ಈ ರೀತಿಯಾಗಿ ಹಾಡುಗಳನ್ನ ಹಾಡ್ತಾ ಬರೀತಾ ನನ್ನ ಒಂದು ಟೈಮನ್ನು ನಾನು ಕಳಿತೀನಿ. ಹಾಗಾಗಿ ನನಗೆ ಯಾವುದೇ ರೀತಿಯ ಅದ್ರ ಭಯನೇ ಇಲ್ಲ, ಚಿಂತೆನೂ ಆಗೋದಿಲ್ಲ. ಇವಾಗಲೂ ಕೂಡ ನಾನು ಎಲ್ಲ ಕಾರ್ಯಕ್ರಮಗಳಿಗೆ ಹೋಗ್ತೀನಿ, ರಸಮಂಜರಿ ಕಾರ್ಯಕ್ರಮನ ಕೊಡ್ತೀನಿ ನಾನು, ಮದುವೆ ಕಾರ್ಯಕ್ರಮ, ಬರ್ತಡೇ ಕಾರ್ಯಕ್ರಮ ಆಯಿತು, ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಹೋಗ್ತಾ ಇದ್ದೀನಿ. ಮನೆಯಲ್ಲಿ ಕೂಡ ಯಾವತ್ತೂ ಇಲ್ಲ. ನನಗೆ ಡಾಕ್ಟ್ರು ಕೂಡ ಹಾಗೆ ಹೇಳಿ ಕಳಿಸಿದ್ರು, ನೀನು ಮನೆಯಲ್ಲಿ ಇರಬೇಡಮ್ಮ, ನಿನ್ನ ಒಂದು ಕೆಲಸದಲ್ಲಿ ನೀನು ತೊಡಕು, ಅದ್ರ ಕಡೆ ನಿನಗೆ ಯಾವತ್ತೂ ನೆನಪಾಗಲ್ಲ ಅಂತ ಹೇಳಿದ್ರು. ಹಾಗೇನೆ ನಾನು ಇವತ್ತಿಗೂ ಕೂಡ ಬಂದು ಸ್ವಲ್ಪ ದಿನ ಒಂದೆರಡು ತಿಂಗಳ ರೆಸ್ಟ್ ಮಾಡಿದೆ. ಎರಡು ತಿಂಗಳ ಆಗದಲೇ ನಾನು ನನ್ನ ಒಂದು ಕೆಲಸಕ್ಕೆ ನಾನು ಹೊಂಟಿದ್ದೇನೆ. ರಸಮಂಜರಿ ಒಂದು ಅಂದರೆ ಆರ್ಕೆಸ್ಟ್ರಾದಲ್ಲಿ ಹಾಡುಗಳನ್ನ ಹಾಡ್ತೀನಿ ನಾನು. ಹಾಗಾಗಿ ನನ್ನ ಕೆಲಸದಲ್ಲಿ ನಾನು ತೊಡ್ಕೊಂಡು ಹೊಂಟಿದ್ದೇನೆ. ಇದರ ಜೊತೆಗೆ ನಾನು ಮೊದಲನೇ ಅಂದರೆ ಈ ಏನು ಸ್ಟಾರ್ಟಿಂಗ್ ಅದು ಏನು ಗಡ್ಡೆ ಆಗಿತ್ತು ಅಂತ ಹೇಳಿದ್ನಲ್ಲ, ಅವಾಗೆ ಅವಾಗಿದ್ದನೇ ನಾನು ಕೆಲವೊಂದಿಷ್ಟನ್ನು ಇದನ್ನು ನಾಟಿ ಔಷಧಿನ ತೊಗೊಂಡಿದ್ದೆ. ಅದು ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು. ನನಗೆ ಅನ್ಸಿದ ಮಟ್ಟಿಗೆ ಎಲ್ಲೂ ಕೂಡ ಸ್ಪ್ರೆಡ್ ಆಗಲಿಲ್ಲ. ಏನಪ್ಪ ಅಂತಂದರೆ ಬೆಳಗ್ಗೆ ಆಕಳ ಗೋಮೂತ್ರ ಕೊಡ್ತಿದ್ದೆ.
ಆಕಳು ಗೋಮೂತ್ರ ಅಂದರೆ ಇದರಲ್ಲಿ ಪತಂಜಲಿ ಒಳಗೆ ಸಿಗುತ್ತೆ ಆಕಳು ಗೋಮೂತ್ರ. ಅದು ಒಂದು ಗ್ಲಾಸ್ ನೀರಿಗೆ, ಉಗುರು ಬೆಚ್ಚಗಿನ ನೀರಿಗೆ ಒಂದು ಬೂಚಿನಷ್ಟು, ಒಂದು ಅದ್ರ ಮೇಲೆ ಕ್ಯಾಪ್ ಇರುತ್ತಲ್ಲ, ಆ ಕ್ಯಾಪಿನ ಒಂದು ಒಂದೇ ಒಂದು ಕ್ಯಾ ಒಂದು ಒಂದು ಬೂಚಿನಷ್ಟು ಆ ಆಕಳು ಗೋಮೂತ್ರವನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಕುಡಿತಾ ಇದ್ದೆ. ಅದು ಆದ ನಂತರ ನಿಂಬೆಹಣ್ಣಿನ ನೀರನ್ನು ಕುಡಿತಾ ಇದ್ದೆ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಯೋಗಗಳನ್ನು ಮಾಡ್ತಾಯಿದ್ದೆ, ಎಕ್ಸಸೈಸನ್ನು ಕೂಡ ಮಾಡ್ತಾಯಿದ್ದೆ. ಆಮೇಲೆ ಮಧ್ಯಾಹ್ನ ಟೈಮು ಅದು ಅಂದರೆ ಹತ್ತು ಗಂಟೆ ಸುಮಾರು ಮೊಳಕೆ ಕಟ್ಟಿದ ಒಂದು ಜ್ಯೂಸನ್ನು ಕುಡಿತಾ ಇದ್ದೆ. ಮತ್ತು ಪ್ಲಸ್ ಅದ್ರ ಜೊತೆಗೆ ಅರಿಶಿನ ನೀರು, ನಿಮಗೆ ಅರಿಶಿಣದ ನೀರು ಕುಡಿಯೋಕ್ಕಾಗಲಿಲ್ಲ ಅಂತ ಹೇಳಿದಂದ್ರೆ ನೈಟ್ ಮಲಗುವಾಗ ಒಂದು ಸ್ಪೂನು, ಅಂದರೆ ನಾವು ಮನೆಯಲ್ಲೇ ಬೇರು ತಂದು ಕುಟ್ಟಿ ಮಾಡಿರ್ತೀವಲ್ಲ, ಆ ಅರಿಶಿನ ತುಂಬ ಒಳ್ಳೆಯದು. ಒಂದು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು, ತುಪ್ಪ ಚಮಚ ಅಂತಾರಲ್ಲ, ಅರ್ಧ ಚಮಚದಷ್ಟು ಒಂದು ಗ್ಲಾಸ್ ಹಾಲಿಗೆ ಸ್ವಲ್ಪ ಉಗುರು ಬೆಚ್ಚಿನ ಹಾಲಿಗೆ ಕುಡಿದು ಕುಡಿದೆ ಅಂದ್ರೆ ಭಾಳ ಒಳ್ಳೆಯದು. ಯಾಕಂದರೆ ನೋಡಿರಿ, ಏನಾರ ನಮ್ಗೆ ಪೆಟ್ಟಾದಾಗ ಅರಿಶಿಣವನ್ನು ನಾವು ಬೇಗ ಹಚ್ಕೊಳ್ತೀವಿ, ಯಾಕಂದರೆ ನೋವು ಕಡಿಮೆ ಆಗುತ್ತೆ ಅಂಥೇಳಿ. ಹಾಗಾಗಿ ನಮ್ಮ ಬಾಡಿಯಲ್ಲಿರ್ತಕ್ಕಂಥ ಕ್ರಿಮಿಕೀಟಗಳನ್ನು ಹೊರ ಹಾಕಲಿಕ್ಕೆ ಅರಿಶಿಣದ ಹಾಲು, ಅರಿಶಿಣದ ನೀರು ತುಂಬ ಒಳ್ಳೆಯದು. ಇದನ್ನು ನಾನು ಕಂಟಿನ್ಯೂ ಆಗಿ ಒಂದು ವರ್ಷ ಮಾಡಿದ್ದೀನಿ. ಅದು ಆದ ನಂತರ ಮತ್ತೆ ಟ್ರೀಟ್ಮೆಂಟ್ ಮುಗಿದಾದ ನಂತರನೂ ಕೆಲವೊಂದಿಷ್ಟು ದಿನ ತೊಗೊಂಡಿದ್ದೀನಿ ನಾನು. ಅದಕ್ಕೆ ನನ್ನ ಒಂದು ಬಾಡಿ ಈ ರೀತಿಯಾಗಿರೋದು, ತುಂಬ ಆ್ಯಕ್ಟಿವ್ ಆಗಿಯೂ ಕೂಡ ಇದ್ದೀನಿ. ಇವಾಗ ಕಡಿಮೆ ಮಾಡಿದ್ದೀನಿ. ಇವಾಗ ನಿಂಬೆಹಣ್ಣಿನ ಒಂದು ನೀರು, ಬಿಸಿ ನೀರು, ಆಮೇಲೆ ಶುಗರ್ ಇದ್ದಿರ್ತಕ್ಕಂಥ ಪ್ರಾಡಕ್ಟ್ಗಳು, ಅಂದರೆ ಆಹಾರ ಪ ಆಹಾರಗಳನ್ನು ಬಿಟ್ಟಿದ್ದೇನೆ. ಆಮೇಲೆ ಬೇಕ್ರಿ ತಿನಿಸುಗಳನ್ನು ಬಿಟ್ಟಿದ್ದೇನೆ. ಇವಾಗಲೂ ಕೂಡ ನಾನು ಮೊದಲಿನ ಥರ ಯಾವ ಒಂದು ಹ್ಯಾಬಿಟ್ಸ್ ಇತ್ತಲ್ಲ, ಅದೇ ರೀತಿಯಾಗಿ ನನ್ನ ಒಂದು ಆಹಾರ ಪದ್ಧತಿಯನ್ನು ನಾನು ಚೇಂಜ್ ಮಾಡ್ಕೊತಾ ಹೊಂಟಿದ್ದೀನಿ. ಹಾಗೆಯೇ ನಿಮಗೆ ನನ್ನ ಹಾಡುಗಳು ಈಗ ಒಂದು ಈ ವಿಡಿಯೋದಲ್ಲಿ ಕಾಣಿಸಿದಂಥ ಹಾಡು ಏನಾದರೂ ಇಷ್ಟವಾದರೆ ನಂದು ಇನ್ನೊಂದು ಚಾನಲ್ ಇದೆ, ಮಂಜುಳಾ ಕೊಪ್ಪದ ಹಳ್ಳಿ ಸೊಗಡು ಅಂತ ಹೇಳಿ. ನಿಮಗೆ ಬೇಕಾದಂಥ ಕುಟುಂಬದವರೆಲ್ಲರೂ ಕೂಡ್ಕೊಂಡು ಕೇಳುವಂಥ ಹಾಡುಗಳನ್ನು ನಾನು ಅಲ್ಲಿ ಹಾಕಿದ್ದೀನಿ. ನಿಮಗೆ ಇಷ್ಟವಾದರೆ ಇದರಲ್ಲಿ ಲಿಂಕ್ ಹಾಕಿರ್ತೇನೆ ಕೆಳಗೆ, ಆ ಲಿಂಕನ್ನು ಓಪನ್ ಮಾಡಿರಿ, ಎಲ್ಲ ನನ್ನ ಹಾಡುಗಳು ನಿಮಗೆ ಸಿಗ್ತವೆ. ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಕೇಳ್ಬೋದು. ಒಂದು ಆ ಚಾನಲ್ಗೂ ಕೂಡ ಒಂದು ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ಹೇಳುತ್ತಾ, ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಮತ್ತೆ ಒಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. ನೀವು ಕೇಳ್ತಕ್ಕಂಥ ಒಂದು ಕಮೆಂಟ್ಗಳಿಗೆ ನಾನು ರಿಪ್ಲೈ ಮಾಡ್ತೀನಿ. ಏನಾದರೂ ಸಮಸ್ಯೆಗಳಿದ್ರೆ, ಏನಾದರೂ ಕೇಳ್ಬೇಕನ್ಸಿದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ರಿ, ನಾನು ಅದಕ್ಕೆ ಉತ್ತರವನ್ನು ಕೊಡ್ತೀನಿ. ಇಲ್ಲಿವರೆಗೂ ಒಂದು ವಿಡಿಯೋನ ವೀಕ್ಷಿಸಿದಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.